ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಶುಕಾಚಾರ್ಯರು ಭಗವಂತನನ್ನು ಅನನ್ಯವಾಗಿ ಸ್ತುತಿಸಿದ ದಕ್ಷ ಪ್ರಜಾಪತಿಯ ಹಂಸಗುಹ್ಯ ಸ್ತೋತ್ರದ ಫಲವಾಗಿ ಭಗವಂತ ಆವಿರ್ಭವಿಸಿದ ಪ್ರಸಂಗವನ್ನು ಹೇಳ್ತಾ ಇದ್ದಾರೆ. ಹೇಗಿದ್ದ ಅನ್ನೋದಕ್ಕೊಂದೆರಡು ಮೂರು ಪದ್ಯಗಳಲ್ಲಿ ವಿಶೇಷವಾದ ಭಗವಂತನ ಸ್ವರೂಪದ ವರ್ಣನೆಯನ್ನ ಚಿಂತನೆ ಮಾಡಿದ್ರು. ಕೇವಲ ಆಭರಣಗಳಿರುವಂತೆ ಭಗವಂತನನ್ನ ಜೋಡಿಸುವುದು ಕೇವಲ ಆ ಲಕ್ಷಣದ ದೃಷ್ಟಿಯಿಂದ ಮಾತ್ರ ಅಲ್ಲ, ಹೊರತು ಮ್ಯೂಟ್ ಮಾಡಿ ಕೇಳಿಸ್ತಿಲ್ಲ, ಗಲಾಟೆ ಗಲಾಟೆ ಆಗ್ತಾ ಇದೆ. ನ ಕಿಂಚನೋ ದೀವಯಿತುಂ ಅತಃ ತೀವ್ರಯಾ ಮುದಾ. ದಕ್ಷನಿಗೆ ಭಗವಂತನನ್ನ ಕಂಡಾಗ ಮಾತಾಡ್ಲಿಕ್ಕೆ ಮಾತು ಬರ್ಲಿಲ್ಲ ಅಂತ ಹೇಳಿದ್ರು. ಭಗವಂತನು ಅವನಿಗೆ ಏನ್ ಬೇಕಿದೆ ಅನ್ನೋದನ್ನ ತಿಳಿದು ತಾನೇ ನಿನ್ನ ಸೃಷ್ಟಿಗೆ ಬೇಕಿರುವಂತಹ ಎಲ್ಲ ಅನುಕೂಲತೆಗಳನ್ನು ಮಾಡಿಕೊಡುತ್ತೇನೆ ಅಂತ ಹೇಳಿದ. ನೀನು ಪ್ರಜೆಗಳನ್ನ ವೃದ್ಧಿ ಮಾಡಬೇಕು ಅಂತ ಆದಿಷ್ಟನಾಗಿ ಬಂದವ, ಆ ಕಾರ್ಯ ಸಫಲವಾಗದೆ ಹೋದಾಗ ನೀನು ಈ ಪ್ರಾರ್ಥನೆಯನ್ನು ಮಾಡಿ ಮೊದಲು ಪ್ರಯತ್ನ ಮಾಡಿದಿ, ಮಕ್ಕಳನ್ನ ಕಳುಹಿಸಿಕೊಟ್ಟೆ, ಅವರು ತಪಸ್ಸಿಗೆ ಹೋದವರು ಮರಳಿ ಬ ಮರಳಿ ಬರಲೇ ಇಲ್ಲ. ಮತ್ತೆ ಮತ್ತೊಮ್ಮೆ ಒಂದಿಷ್ಟು ಪ್ರಜಾ ಸೃಷ್ಟಿಯನ್ನು ಮಾಡಿ ಕಳುಹಿಸಿದಿ, ಅವರು ಕೂಡ ನಿನಗೆ ಕೈಗೆ ದಕ್ಕಲೇ ಇಲ್ಲ.
ಆಗ ನೀನು ಈ ಪ್ರಾರ್ಥನೆಯನ್ನು ಮಾಡಿದ್ದಿ. ನಿನ್ನ ಇಡೀ ಆ ಪ್ರಜಾವೃದ್ಧಿಗೆ ಬೇಕಿರುವ ಶಕ್ತಿಯನ್ನ ನೀನು ಅವಶ್ಯವಾಗಿ ಹೊಂದಿದ್ದಿ. ಬ್ರಹ್ಮ ಭವೋ ಭವಂತಶ್ಚ ಮನವೋ ವಿಬುಧೇಶ್ವರಾಃ ವಿಭೂತಯೋ ಮಮ ಹ್ಯೇತಾ ಭೂತಾನಾಂ ಭೂತಿಹೇತವಃ. ಬ್ರಹ್ಮ, ಶಿವ, ನೀವೆಲ್ಲ ಪ್ರಜಾಪತಿಗಳು, ಮನುಗಳು, ದೇವಶ್ರೇಷ್ಠರು. ಆ ಹೇಳಿ.
ಅದೇ ನಮ್ದು ವಿಡಿಯೋನೇ ಕಾಣ್ತಾ ಇಲ್ಲ, ಓಪನ್ ಆಗ್ತಾ ಇಲ್ಲ. ಒಂದ್ಸಲ ಹೆಂಗ್ ಮಾಡ್ ಮಾಡ್ತೀರಾ?
ಅದೇ ಎಷ್ಟೊತ್ತಿಂದ ನಾನು ಮಾಡ್ತಾನೆ ಇದ್ದೆ, ಅದು ಬರ್ಲಿಲ್ಲ ಅಂತ ಕೊನೆಗೆ ಶುರು ಮಾಡಿದೆ. ಅಷ್ಟೊತ್ತಿಗೆ ನಿಮ್ದು ಕ ಆ ಇದಾಯ್ತು. ಇನ್ನೊಮ್ಮೆ ಕಟ್ ಮಾಡಿ ಮಾಡ್ತೇನೆ. ಈಗ
ಇಲ್ಲ ಆರ್ಯ,
ನಾನ್ ಕಾಣಿಸ್ತಿದ್ದೇನಾ?
ನಿಮಗ್ ನಾವ್ ಕಾಣ್ತಾ ಇಲ್ವಾ?
ಇಲ್ಲ,
ನಮ್ಗೆ ಜಾಯಿನ್ ಆಗೋದಕ್ಕೆ ನಿಮ್ ಸ್ಕ್ರೀನೇ ಕಾಣ್ತಾ ಇಲ್ಲ.
ನನಗೆ ನಾನ್ ಕಾಣಿಸ್ತಿದ್ದೇನೆ.
ಎಲ್ಲೋ.
ಸರ್ ಹರಿ ಓಂ. ಸೆಷನ್ ನಲ್ವತ್ತು ನಿಮಿಷ ಇಷ್ಟೇ ಇರ್ತದೆ ಸರ್.
ಆ ಸೆಷನ್ ಸರಿ. ಅವ್ರದ್ದು ಅವರು ಸ್ಕೈಪ್ ಅನ್ನೇ ಯೂಸ್ ಮಾಡ್ತಿದ್ದಾರೆ. ಆ ಸ್ಕೈಪ್ ಅಲ್ಲಿ ಆ ಏನು ಅಂದ್ರೆ ಅವರಿಗೆ ಕಾಲ್ ಬಂತು ನಿನ್ನೆ, ಇವತ್ತು ಯಾಕೋ ಕನೆಕ್ಟ್ ಆಗ್ತಿಲ್ಲ. ಕನೆಕ್ಟ್ ಆದ್ರೂ ಬರೀ ವಾಯ್ಸ್ ಮಾತ್ರ ಕೇಳ್ತಿದೆ, ಬೇರೆ ಏನು ಕೇಳಿಸ್ತಿಲ್ಲ. ಅದಕ್ಕೆ ಅವರು ಮತ್ತೊಮ್ಮೆ ಮಾಡಿ ಅಂತ ಕೂಗಿದ್ರು.
ಒಂದ್ ದಿವ್ಸ ವಾಯ್ಸ್ ಒಳಗೆ ಕೇಳಂತ ಹೇಳ್ಬಿಡ್ರಿ ಸರ್.
ಹಾ ಸರಿ. ಹ್ಮ್ ತಪೋ ಮೇ ಹೃದಯಂ ಬ್ರಹ್ಮ ತನುರ್ವಿದ್ಯಾ ಕ್ರಿಯಾಕೃತಿ ಅಂಗಾನಿ ಕೃತವೋ ಜಾತ ಧರ್ಮ ಆತ್ಮ ಸ ಆತ್ಮ ಸವಸುರಾಹ. ತುಂಬಾ ಅದ್ಭುತವಾದ ಮಾತ್ ಮಾತು ಹೇಳಿದ್ದು. ನಾನು ನಿಮ್ಮೆಲ್ಲರಲ್ಲೂ ನಿಂತು ಪ್ರಜೆಗಳಿಗೆ ವೃದ್ಧಿಗೆ ಕಾರಣನಾಗ್ತೇನೆ. ಮಮ ಹ್ಯೇತಾ ಮಮ ಹಿ ಏತಾಹ ಭೂತಾನಾಂ ಭೂತಿಹೇತವಃ.
ಈ ಎಲ್ಲ ದೇವತೆಗಳು, ಈ ಎಲ್ಲ ಮನುಗಳು, ಋಷಿಗಳು, ವಿಬುಧೇಶ್ವರರು, ದಕ್ಷನೇ ಮೊದಲಾದ ಪ್ರಜಾಪತಿಗಳು, ಚತುರ್ಮುಖ, ಪಂಚಮುಖ, ಇವರೆಲ್ಲ ನನ್ನ ವಿಭೂತಿಯ ರೂಪಗಳು. ನಾನು ಅವರಲ್ಲಿ ನಿಂತು ಅನೇಕ ಕಾರ್ಯಗಳನ್ನು ಮಾಡಿ ಪ್ರಜೆಗಳ ವೃದ್ಧಿಗೆ ಕಾರಣನಾಗ್ತೇನೆ. ನಿನ್ನ ಅಭೀಷ್ಟ ಈಡೇರುತ್ತೆ. ನಿನಗೆ ಒಬ್ಬನಿಗೆ ಆ ಜವಾಬ್ದಾರಿ ಕೊಟ್ಟಿದ್ದೇನೆ ಅಂತ ನೀನು ಆ ಹೆಣಗಾಡಬೇಡ. ನಿನಗೆ ಬೇಕಿರುವಂತಹ ಎಲ್ಲ ಆ ಬೆಂಬಲವನ್ನು ನಾನು ಸೂಚಿಸ್ತೇನೆ ಅಂತ ಹೀಗೆ ಹೇಳಿ, ತಪೋಮೇ ಹೃದಯಂ ಬ್ರಹ್ಮ ತನುರ್ವಿದ್ಯಾ ಕ್ರಿಯಾಕೃತಿ ಅಂಗಾನಿ ಕೃತವೋ ಜಾತಾಹ ಧರ್ಮ ಆತ್ಮಾಸವ ಸುರಾಹ ಅಂತ ತಪಸ್ಸಿಗೆ ಅಭಿಮಾನಿನಿ ಅಭಿಮಾನಿಯಾದಂತಹ ರುದ್ರದೇವ ನನ್ನ ಹೃದಯದಿಂದ ಹುಟ್ಟಿದ. ತಪೋಮೇ ಹೃದಯಂ ಬ್ರಹ್ಮ ತನು, ನನ್ನ ಶರೀರದಿಂದ ಚತುರ್ಮುಖ ಹುಟ್ಟಿದ್ದಾನೆ. ಆ ಅಷ್ಟೇ ಅಲ್ಲ, ವಿದ್ಯಾಭಿಮಾನಿನಿಯಾದಂತಹ ರುದ್ರ ರುದ್ರನ ಮಡದಿಯಾದ ಉಮಾದೇವಿ ಆ ನನ್ನ ಶರೀರದಿಂದ ಅವತರಿಸಿದ್ದಾಳೆ. ಕ್ರಿಯೆಗೆ ಅಭಿಮಾನಿಯಾದಂತಹ ಇಂದ್ರ ಆ ನನ್ನ ಚಟುವಟಿಕೆಗಳಿಂದ ಹುಟ್ಟಿದ್ದಾನೆ. ಯಜ್ಞಾಭಿಮಾನಿಗಳಾದಂತಹ ದೇವತೆಗಳು ಬೇರೆ ಬೇರೆ ಅಂಗದಿಂದ ಹುಟ್ಟಿದ್ದಾರೆ. ಧರ್ಮ ನನ್ನ ಮಧ್ಯದೇಹದಿಂದ ಅಂದ್ರೆ ಹೃದಯದ ಭಾಗದಿಂದ ಹುಟ್ಟಿದ್ದಾನೆ. ಮುಖ್ಯ ಪ್ರಾಣ ನನ್ನ ಉಸಿರಿನಿಂದ ಹುಟ್ಟಿದ್ದಾನೆ. ಚತುರ್ಮುಖ ನನ್ನ ಚಿತ್ತದಿಂದ ಹುಟ್ಟಿದ್ದಾನೆ. ಹೀಗೆ ಆ ಸೂರ್ಯಾದಿ ದೇವತೆಗಳು ಕಣ್ಣು ಮೊದಲಾದವುಗಳಿಂದ ಹುಟ್ಟಿದ್ದಾರೆ. ಆಯಾ ಕಾರ್ಯಗಳನ್ನು ಅವರು ಮಾಡ್ತಾ ಇದ್ದಾರೆ. ಆ ಆ ಒಂದು ಶ್ಲೋಕ ಆಗಿದೆ ಹಿಂದೆ. ಬ್ರಹ್ಮ ಭವಃ ಭವಂತಶ್ಚ ಮನವೋ ವಿಬುಧೇಶ್ವರಾಹ ವಿಭೂತಯೋ ಮಮ ಹೇತ ಭೂತಾನ ಭೂತಿ ಹೇತವಃ ಅನ್ನುವ ಶ್ಲೋಕ ಆಗಿತ್ತು. ಈಗ ಆಗಿದ್ದು ಚತುರ್ಮುಖ, ಪಂಚಮುಖ, ಪ್ರಜಾಪತಿಗಳು, ಮನುಗಳು, ದೇವಶ್ರೇಷ್ಠರು ಯಾರೆಲ್ಲ ಸೃಷ್ಟಿಗೆ ಲೋಕದಲ್ಲಿ ಕಾರಣಕರ್ತರಾಗಿದ್ದಾರೋ ಅವರೆಲ್ಲರಲ್ಲೂ ನನ್ನ ವಿಶೇಷ ಸನ್ನಿಧಾನವನ್ನ ಇರಿಸಿ ಅಲ್ಲಿಂದ ಪ್ರಜಾ ಸಮೃದ್ಧಿಗೆ ನಾನು ಕಾರಣನಾಗ್ತೇನೆ. ನೀವೆಲ್ಲರೂ ಆ ಕಾರ್ಯ ಚಟುವಟಿಕೆಯನ್ನು ಮುಂದುವರಿಸ್ತೀರಿ. ನಿನ್ನ ಅಪೇಕ್ಷೆಯಂತೆ ಪ್ರಜಾವೃದ್ಧಿಗೆ ಬೇಕಾದಂತಹ ಎಲ್ಲ ಅನುವನ್ನ ನಾನು ಮಾಡಿಕೊಡ್ತೇನೆ ಅಂತ ಭಗವಂತ ಆ ಉಳಿದ ದೇವತೆಗಳನ್ನೆಲ್ಲ ಗುರುತಿಸಿ ಹೇಳಿ ಪ್ರತಿಯೊಬ್ಬರು ಏನೇನ್ ಚಟುವಟಿಕೆ ಮಾಡ್ತಾರೆ ಅನ್ನೋದಕ್ಕೆ ಮುಂದಿನ ಶ್ಲೋಕದಲ್ಲಿ ಹೇಳಿದ್ದು. ಒಬ್ಬೊಬ್ರು ಒಂದೊಂದು ಕಡೆಯಿಂದ ಹುಟ್ಟಿದ್ರು ಅಂದ್ರೆ ಅದರ ಅರ್ಥ ಆ ಪ್ರದೇಶದ ಚಟುವಟಿಕೆಯಲ್ಲಿ ಅವರು ತೊಡಗಿದ್ದಾರೆ ಅಂತ. ಈಗ ಇಂದ್ರ ಕೈಯಿಂದ ಹುಟ್ಟಿದ ಅಂದ್ರೆ ಕೈಗೆ ಸಂಬಂಧಪಟ್ಟ ಯಜ್ಞಾದಿ ಚಟುವಟಿಕೆಗಳನ್ನ ನಡೆಸ್ಲಿಕ್ಕೆ ಇಂದ್ರ ಸಹಕಾರಿ ಅಂತ ಅರ್ಥ. ಹ್ಮ್ ತಪಸ್ಸಿನಿಂದ ರುದ್ರದೇವ ಹುಟ್ಟಿದ ಅಂದ್ರೆ ತಪಸ್ ಮಾಡ್ಲಿಕ್ಕೆ ರುದ್ರದೇವರ ಅನುಗ್ರಹ ಇದ್ರೆ ಮಾತ್ರ ಮನಸ್ಸು ನಿಗ್ರಹ ಆಗುತ್ತೆ ಅಂತ ಅರ್ಥ. ಆ ಆಮೇಲೆ ವಿದ್ಯಾಭಿಮಾನಿನಿಯಾಗಿ ಉಮಾ ನನ್ನ ಬಾಯಿಯಿಂದ ಹುಟ್ಟಿ ಬಂದು ಅಂತಂದ್ರೆ ಒಳ್ಳೆಯ ಆ ಶಿಕ್ಷಣಕ್ಕೆ ಬೇಕಿರುವಂತಹ ಚಟುವಟಿಕೆಯನ್ನ ಆಕೆ ನೀಡ್ತಾಳೆ ಅಂತ ಅರ್ಥ. ಹಾಗೆ ಆ ಚಕ್ಷುಸ್ಸಿನಿಂದ, ಕಣ್ಣಿನಿಂದ ಇನ್ ಆ ಸೂರ್ಯಾದಿ ದೇವತೆಗಳು ಹುಟ್ಟಿದ್ದು ಅಂದ್ರೆ ನಮ್ಗೆ ನೋಡುವ ಕ್ರಿಯೆಗೆ ಅವರು ಬೆಳಕನ್ನ ಚೆಲ್ತಾರೆ ಅಂತ ಅರ್ಥ. ಹೀಗೆ ಅನೇಕ ದೇವತೆಗಳಿಂದ ಲೋಕಕ್ಕೆ ಬೇಕಿರುವ ಬೇರೆ ಬೇರೆ ಸೃಷ್ಟಿಗೆ ಶಕ್ತಿಯನ್ನು ತುಂಬುವುದಕ್ಕಾಗಿ ಅವರವರನ್ನ ಒಂದೊಂದು ಭಾಗದಿಂದ ನಾನು ಸೃಷ್ಟಿಗೈದೆ ಅಂತ ಚತುರ್ಮುಖನ ಆ ಯಾರು ಆ ದಕ್ಷನ ಪ್ರಾರ್ಥನೆಗೆ ಮೆಚ್ಚಿ ಭಗವಂತ ಉತ್ತರವನ್ನು ಕೊಡ್ತಾ ಇದ್ದಾನೆ. ಅಹಮೇ ವೇದಮಾಸಾಗ್ರೇ ನಾನ್ಯತ್ ಕಿಂಚಾಂತರಂ ಬಹಿ ಸಂಜ್ಞಾನ ಮಾತ್ರಮವ್ಯಕ್ತಂ ಪ್ರಸುಪ್ತಮಿವ ವಿಶ್ವತ. ಅಹಮೇ ವೇದಮಗ್ರ ಆಸೀತ್ ಅಸದೇವ ಇದಮಗ್ರ ಆಸೀತ್ ಅಂತ ಮಂತ್ರಗಳು ವೇದದಲ್ಲಿ ಏನು ಬರ್ತಾವೋ ಅದನ್ನ ಈ ಉಪನಿಷ ಈ ಭಾಗವತದ ಮಾತು ಸಂಗ್ರಹ ಮಾಡಿ ಹೇಳ್ತಾ ಇದೆ. ಭಗವಂತನ ನೇರ ಮಾತನ್ನಾಗಿ ಹೇಳ್ತಾ ಇದೆ. ಅಲ್ಲಿ ಅಸತ್ ಅನ್ನೋ ಶಬ್ದ ಇದೆ. ಅದಕ್ಕೆ ಅಸತ್ ಅನ್ನೋದಕ್ಕೆ ಏನರ್ಥ ಅಂದ್ರೆ ಅಹಂ ಅಂತ ಈ ವ್ಯಾಖ್ಯಾನ ಹೇಳ್ತಾ ಅಹಮೇ ವೇದಮಗ್ರ ಆಸೀತ್ ಆಸಂ, ನಾನೇ ಅಹಮೇ ವೇದಂ ಆಸಮಾಗ್ ಆಸಮಗ್ರೆ, ನಾನೇ ಈ ಜಗತ್ತಿನಲ್ಲಿ ಎಲ್ಲದಕ್ಕಿಂತ ಮೊದಲಿದ್ದೆ. ನಾಣ್ಯತ್ ಕಿಂಚಾಂತರಂ ಬಹಿ, ಅಲ್ಲಿ ನಾಣ್ಯತ್ ಕಿಂಚನ ಮಿಷತ್ ಅಂತಿದೆ ಮಂತ್ರದಲ್ಲಿ. ಇಲ್ಲಿ ನಾಣ್ಯತ್ ಕಿಂಚಾಂತರಂ ಬಹಿ, ಹೊರಗಾಗ್ಲಿ ಒಳಗಾಗ್ಲಿ ಜಗತ್ತಲ್ಲಿ ನಾನೊಬ್ಬನೇ ಇದ್ದೆ, ಯಾರು ಇರ್ಲಿಲ್ಲ. ಮತ್ತೇನಿತ್ತು ಮತ್ತೇನಿತ್ತು ಅಂದ್ರೆ ಸಂಜ್ಞಾನ ಮಾತ್ರಮವ್ಯಕ್ತಂ, ಕೇವಲ ಅರಿವಿನ ಮೂಟೆ ಇತ್ತು. ಸಂಜ್ಞಾನ ಅಂದ್ರೆ ಅರಿವಿನ ರಾಶಿ, ಅರಿವಿನ ಮುದ್ದೆ, ಜ್ಞಾನದ ರಾಶಿಯಾಗಿ ನಾನಿದ್ದೆ. ಜೊತೆಗೆ ಅವ್ಯಕ್ತಂ, ಅವ್ಯಕ್ತ ತತ್ವಾಭಿಮಾನಿನಿಯಾದಂತಹ ಲಕ್ಷ್ಮೀದೇವಿ ಇದ್ಲು. ಇಷ್ಟು ಬಿಟ್ರೆ ಇನ್ನೆಲ್ಲವೂ ಪ್ರಸುಪ್ತಂ ಇವ, ನಿದ್ರಿಸಿದಂತಿತ್ತು. ಅದಕ್ಕೆ ನಿದ್ದೆ ಬಂದಿದ್ ಗೊತ್ತಿಲ್ಲ, ನಾನ್ ನಿದ್ದೆಯಲ್ಲಿದ್ದೇನೆ ಅನ್ನೋದು ಗೊತ್ತಿಲ್ಲ. ನಮ್ಗೆ ನಿದ್ದೆಯಲ್ಲಿದ್ದಾಗ ನಾವು ನಿದ್ದೆಯಲ್ಲಿದ್ದೇವೆ ಅಂತ ಗೊತ್ತಿದ್ಯಾ? ಎದ್ದ ಮೇಲೆ ಇಷ್ಟೊತ್ತು ನಿದ್ದೆ ಬಂತು ಅಂತ ಗೊತ್ತಾಗತ್ತಷ್ಟೇ. ಹಾಗೆ ಇಡೀ ಜಗತ್ತು ಇರುತ್ತೆ, ಆದ್ರೆ ಇದ್ದೇನೆ ಅಂತ ಅದಕ್ಕೆ ಗೊತ್ತಿಲ್ಲದೆ ಇರುತ್ತೆ. ಎಲ್ಲದಕ್ಕೆ ಎಚ್ಚರ ಕೊಡುವುದೇ ಸೃಷ್ಟಿ. ಸೃಷ್ಟಿ ಅಂದ್ರೆ ಇಲ್ಲದನ್ನೆಲ್ಲ ತಂದು ಜೋಡಿಸುವುದಲ್ಲ, ಇದ್ದದ್ದನ್ನೇ ನಾನಿದ್ದೇನೆ ಅಂತ ಅದಕ್ಕೆ ಗೊತ್ತಾಗುವ ಹಾಗೆ ಮಾಡುವುದು ಸೃಷ್ಟಿ. ಬೀಜ ಇರುತ್ತೆ, ಅದು ಇದ್ದೇನೆ ಅಂತ ಅದಕ್ಕೆ ಗೊತ್ತಿರುವುದಿಲ್ಲ. ನನಗೂ ಒಂದು ಅಸ್ತಿತ್ವ ಇದೆ ಅಂತ ಗೊತ್ತಾಗುದು ನೆಲಕ್ಕೆ ಬಿದ್ದು, ನೀರು ಬಿದ್ದು, ಬೆಳಕು ಸಿಕ್ಕಿ, ಚೆನ್ನಾದ ಗೊಬ್ಬರ ಸಿಕ್ಕಿದಾಗ ಅದು ಚೆನ್ನಾಗಿ ಹರವಿ ಎದ್ದು ನಿಂತು ತಾನೊಂದು ಬಳ್ಳಿ ಆದ್ರೆ ಬಳ್ಳಿಯಾಗಿ, ಮರವಾದ್ರೆ ಮರವಾಗಿ, ಪೊದೆ ಆದ್ರೆ ಪೊದೆಯಾಗಿ ಏನೋ ಒಂದು ತನ್ನ ನಿಜವಾದ ರೂಪಾಂತರವನ್ನು ಪಡೆದು ನಿಲ್ಲುತ್ತೆ. ಹಾಗೆ ತನಗೆ ತಾನಿದ್ದೇನೆ ಅಂತ ಗೊತ್ತಾಗುವಂತೆ ಮಾಡುವುದೇ ಸೃಷ್ಟಿ. ಸೃಷ್ಟಿ ಅಂದ್ರೆ ಇಲ್ಲದನ್ನ ಹೊಸತನ್ನ ತಂದು ಹಾಕುವುದು ಅಂತ ಅರ್ಥ ಅಲ್ಲ, ಇರುವುದಕ್ಕೆ ಅಸ್ತಿತ್ವವನ್ನು ಕಲ್ಪಿಸುವುದು. ಇದು ಇಡೀ ಜಗತ್, ಇಡೀ ಇದು ಒಂದು ಇಡೀ ವೇದ ಮಂತ್ರದ ಅಭಿಪ್ರಾಯವನ್ನ ಒಟ್ಟಿಗೆ ಹೇಳಿದ್ರು. ಮುಂದೆ ಮತ್ತು ಸುಂದರವಾದ ಮಾತು, ಮೈ ಅನಂತ ಗುಣೇನಂತೆ ಗುಣತೋನಂತ ವಿಗ್ರಹೇ ಯದಾಸೀತ್ ತತ ಏವಾದ್ಯ ಸ್ವಯಂಭೂ ಸಮಭೂತಜ.
ಭಗವಂತ ನಾನು ಹೇಗಿದ್ದೇನೆ ಅನ್ನೋದನ್ನು ಹೇಳ್ತಾನೆ. ಮೈ ಅನಂತ ಗುಣೆ, ನನ್ನಲ್ಲಿ ಗುಣಗಳು ಅನಂತ. ಒಂದು ಗುಣ ಅಂತ ತಗೊಂಡ್ರೆ ಆ ಒಂದೊಂದು ಗುಣಗಳು ಅನಂತ. ಅರ್ಥ ಆಗೋದು ಕಷ್ಟನಾ? ಮೈ ಅನಂತ ಗುಣೇನಂತೆ ಗುಣತಃ ಅನಂತ ವಿಗ್ರಹೆ, ಎಲ್ಲ ಗುಣಗಳೂ ಅನಂತ, ಪ್ರತಿಯೊಂದು ಗುಣವೂ ಅನಂತ. ಈಗ ನಮ್ಮಲ್ಲಿ ಒಂದು ಗುಣ ಒಂದಿಷ್ಟು ಭಾಗ ಇರಬಹುದಷ್ಟೇ, ಅದು ಗುಣ ಪರಿಪೂರ್ಣ ಗುಣ ಅಲ್ಲ. ನಮ್ದು ದಯೆ ಇರುತ್ತೆ, ಯಾರ ಮೇಲೆ? ನಮ್ಮನೆಯವರ ಮೇಲೆ ಇರುತ್ತೆ. ಪಕ್ಕದ ಮನೆಯವರಾದ್ರೆ ಆ ಬಿದ್ರೆ ಬೀಳ್ರಿ, ಅವ್ರ ಕರ್ಮ ಅನುಭವಿಸ್ತಾರೆ, ನಮ್ಗೆ ಹಾಕ್ತಾರೆ ತಲೆ ಹರಟೆ, ಏ ನಾವು ಬೇರೆ ವಿಷಯಕ್ಕೆಲ್ಲ ತಲೆ ಹಾಕಲ್ಲ. ನಮ್ಮನೆಯಲ್ಲಿ ಅವು ಬೇರೆದೆಲ್ಲ ಬೈಕೊಂಡಾಗಿರುತ್ತೆ, ಸಮಸ್ಯೆ ಬಂದಾಗ ಎದುರಿಸ್ಲಿಕ್ಕೆ ಬಂದಾಗ ಬೇರೆಯವ್ರ ವಿಷಯಕ್ಕೆ ನಾವು ತಲೆ ಹಾಕಲ್ಲ ಅಂತ ಶುರು ಮಾಡ್ತೇವೆ. ಅಂದ್ರೆ ನಮ್ಮ ದಯೆಗೆ ಒಂದು ಮಿತಿ ಇದೆ, ನಮ್ಮ ಕರುಣೆಗೆ ಒಂದು ಮಿತಿ ಇದೆ. ನಮ್ಮ ಮಗು ಬಿದ್ರೆ ಮಾತ್ರ ಅಯ್ಯೋ ಗಾಯ ಆಗದ ಜಾಗಕ್ಕೆಲ್ಲ ಮುಲಾಮಕ್ಕೆ ಹಚ್ಚಿ ಎತ್ತಿ ಮುದ್ದಾಡಿದ್ರೇನೆ ನೋವಾಗ್ಬೇಕು, ಅದಕ್ಕೆ ಹಾಗೆ ಮಾಡ್ತೇವೆ. ಪಕ್ಕದ ಮನೆ ಮಗು ಬಿದ್ರೆ ಏನ್ ನೋಡ್ಕೊಂಡು ಹೋಗ್ಲಿಕ್ಕೆ ಆಗಲ್ವಾ, ಖಾಲಿ ಕಣ್ ಕೊಡ್ಬೇಕಾ ಅಂತ ಬೈದ್ ಕಳಿಸ್ತೇವೆ. ಅಂದ್ರೆ ನಮ್ಮ ಎಲ್ಲಾ ಗುಣಗಳಿಗೂ ಒಂದು ಮಿತಿ ಇದೆ. ಆದ್ರೆ ಭಗವಂತನ ಕರುಣೆ ಅಂತ ಒಂದು ಗುಣ ತಗೊಂಡ್ರೆ ನಮ್ಮ ಮೇಲೆ, ನಮ್ಮಂಥವರ ಮೇಲೆ, ಇನ್ ಹಿಂದೆ ಆದವರ ಮೇಲೆ, ಮುಂದೆ ಆಗುವವರ ಮೇಲೆ, ಎಲ್ಲರ ಮೇಲೆಯೂ ನಿರಂತರ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ. ಪ್ರೇಮ ಪ್ರವಾಹ ಅವನದ್ದು. ಅದು ಕೇವಲ ದಯೆ ಅಂತಲ್ಲ, ನೀವು ಅರಿವು ಜ್ಞಾನನೂ ಒಂದು ಗುಣ ತಗೊಂಡ್ರೆ ನಮ್ಮ ಜ್ಞಾನಕ್ಕೆ ಎಷ್ಟು ಪರಿಮಿತಿ, ಟೆಕ್ಸ್ಟ್ ಬುಕ್ ಅಲ್ಲಿ ಎಷ್ಟು ಓದಿದೆವೋ ಅಷ್ಟು. ಅದು ಅನುಭವಕ್ಕೆ ಬಂದ್ರೆ ಬಂತು, ಇಲ್ಲಾದ್ರೆ ಶಬ್ದವೇ ರಾಶಿ. ತಲೆ ಮೇಲೆ ಒಳ್ಳೆ ಕಲ್ಬಂಡೆ ಹೊತ್ತದಂಗೆ ಬಿದ್ ಬೀಳ್ತಾ ಇರುತ್ತೆ ತಲೆ ಮೇಲೆ. ಅದೇನೋ ಪರೀಕ್ಷೆಯಲ್ಲಿ ಒದರಿ ಮುಗಿಸ್ಬಿಟ್ರೆ ಹಬ್ಬ ಅಜೀರ್ಣ ಆದದ್ದೆಲ್ಲ ಖಾಲಿಯಾಗಿ ಹೊಟ್ಟೆ ಕ್ಲೀನ್ ಆಯ್ತು ಅಂತ ಅನ್ಕೊಂಡು ಎದ್ದು ಬರುತ್ತೆ, ಖುಷಿ ಪಡುತ್ತಷ್ಟೇ ಹೊರತು ಆ ಶಬ್ದದ ಸ್ವಾರಸ್ಯವನ್ನ ಅರ್ಥ ಮಾಡಿಕೊಳ್ಳುವಷ್ಟು ಎತ್ತರ ನಮ್ಗೆ ಯಾವತ್ತು ಹುಟ್ಟುವುದೇ ಇಲ್ಲ, ಬಹಳ ಕಮ್ಮಿ. ಬಂತು ಅಂದ್ರೆ ಆ ದಿವಸ ಅದು ನಿಜವಾದ ಹಬ್ಬ. ಹಬ್ಬ ಯಾವತ್ತು ಅಂದ್ರೆ ದೀಪಾವಳಿನೋ ಯುಗಾದಿನೋ ಅಲ್ಲ, ನಾವೇನ್ ತಿಳ್ಕೊಂಡಿದ್ದೇವೋ ಅದು ನಮ್ಮ ಅನುಭವಕ್ಕೆ ಬಂದು ಅದನ್ನ ನಿಜವಾದ ಅರ್ಥದಲ್ಲಿ ಖುಷಿ ಪಟ್ಟೆವು ಅಂದ್ರೆ ಅದು ಹಬ್ಬ. ಹಾಗೆ ಮೈಯನಂತ ಗುಣೆ ಗುಣೇನಂತೆ ಗುಣತೋನಂತ ವಿಗ್ರಹೇ, ಎಲ್ಲ ಗುಣಗಳೂ ಕೂಡ ತುಂಬಿಕೊಂಡಿದೆ, ಪ್ರತಿಯೊಂದು ಗುಣಗಳೂ ಕೂಡ ಅಪರಿಮಿತವಾಗಿದೆ. ಈ ಅನಂತ ಗುಣರೂಪಗಳಿಂದ ತುಂಬಿದಂತಹ ನನ್ನ ನಾಭಿಕಮಲದಿಂದ ಮೊದಲ ಬಾರಿಗೆ ಅಯೋ ನಿಜ ಹುಟ್ಟಿದ. ಲಕ್ಷ್ಮಿಯನ್ನ ಪಕ್ಕಕ್ಕಿಟ್ಟುಕೊಂಡಿದ್ದೆ, ನಿನ್ ಕಷ್ಟ ಬೇಡ ನಾನೇ ನೋಡ್ಕೊಳ್ತೀನಿ ಅಂತ. ಫಸ್ಟ್ ಒಂದು ಸೃಷ್ಟಿಯ ಪ್ರಕ್ರಿಯೆ ಹೇಗಿರುತ್ತೆ ಜಗತ್ತಿನಲ್ಲಿ ಅಂತ ಹೊಕ್ಕಳ ಬಳ್ಳಿಯಿಂದ ತಾನೇ ತನ್ನ ಮಡದಿಯ ಹೊಕ್ಕಳ ಚೊಕ್ಕತನ ಪೋಪುದೆಂದು ತಾನೇ ಎತ್ತುಕೊಟ್ಟ ಅಂತೆ ಭಗವಂತ. ಅವಳಿಗೆ ಯಾಕೆ ಸೌಂದರ್ಯ ಹಾಳಾಗುದು, ನಾನೇ ಒಂದ್ಸರ್ತಿ ಹೆತ್ತು ತೋರಿಸ್ತೇನೆ ಅಂತ ಭಗವಂತ ತೋರಿಸಿದ ಅಂತೆ. ಹಾಗಾಗಿ ಯದಾಸಿ ತತ ಏವಾದ್ಯ ಸ್ವಯಂಭೂಹು ಸಮಭೂತ್, ಹೊಕ್ಕಳಲ್ಲಿ ಅಜ ಹುಟ್ಟದವನು ಹುಟ್ಟಿದ. ಹುಟ್ಟದವನು ಅಂದ್ರೆ ವಸ್ತುತಃ ಹುಟ್ಟಿಲ್ಲ ಯಾರಿಗೂ, ಜೀವಕ್ಕೆ ಹುಟ್ಟೇ ಇಲ್ಲ. ಜೀವಕ್ಕೆ ಶರೀರದ ಸಂಪರ್ಕ ಬರುತ್ತಷ್ಟೇ. ಹುಟ್ಟು ಅಂದ್ರೆ ಒಂದು ಬೆರಕೆ, ಇಲ್ಲದೆ ಇರುವುದು ಕಾಣುವುದಲ್ಲ, ಇದ್ದಿದ್ದಕ್ಕೆ ಸಂಪರ್ಕ ಬಂದು. ಈಗ ನಾವು ಹುಳಿ ಅಂತೇವೆ, ಹೋಳು ಒಂದ್ ಕಡೆ ಇರುತ್ತೆ, ಬೇಳೆ ಒಂದ್ ಕಡೆ ಇರುತ್ತೆ, ಇನ್ನೇನು ಉಪ್ಪು ಒಂದ್ ಕಡೆ ಇರುತ್ತೆ, ಸಿಹಿ ಒಂದ್ ಕಡೆ ಇರುತ್ತೆ, ಅದರ ಜೊತೆಗೆ ಒಂದಿಷ್ಟು ಮಸಾಲೆ ರೆಡಿ ಮಾಡಿ ಇಟ್ಟಿರ್ತೇವೆ. ಬೆರೆಸಿದ್ರೆ ಹುಳಿ ಆಗುತ್ತೆ, ಸಾಂಬಾರ್ ಆಗುತ್ತೆ. ಅದರಲ್ಲಿ ಎಲ್ಲವೂ ಇತ್ತು. ಹೊಸ್ತಾದದ್ದು ಯಾವುದು ಅಂದ್ರೆ ಮಿಕ್ಸ್ ಆಗಿ ಪಾಕ ಆಯ್ತಲ್ವಾ, ಪಾಕ ಮಾತ್ರ ಹೊಸ್ತು, ಉಳಿದಿದ್ದೆಲ್ಲ ಅಲ್ಲೇ ಇತ್ತು. ಅಲ್ಲ, ಹೋಳಿರ್ಲಿಲ್ಲ, ಸರಿ, ಹೋಳು ಮೊದಲು ಗಿಡ ಹೂವಾಗಿತ್ತು, ಆ ಗಿಡದಲ್ಲಿ ಅದು ಮೊದಲು ಅದು ಎಲೆ ಆಗಿತ್ತು, ಎಲೆಗಿಂತ ಕೆಳಗ್ ಬರುವಾಗ ಗಿಡದ ಬುಡದಲ್ಲಿ ಗೊಬ್ಬರವಾಗಿತ್ತು, ಆ ಗೊಬ್ಬರ ಇನ್ಯಾವುದೋ ಹೊಟ್ ಹಸುವಿನ ಹೊಟ್ಟೆನೋ ಇನ್ಯಾವ ಪ್ರಾಣಿ ಹೊಟ್ಟೆನಲ್ಲೋ ಆಹಾರವಾಗಿತ್ತು, ಅದು ಇನ್ನೇನೋ ಅದಕ್ಕಿಂತ ಹಿಂದೆ ಇನ್ನೇನೋ ತಿಂದಿತ್ತು. ಹೋದ್ರೆ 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 ಅದಕ್ಕೆ ಎಂಡಿಲ್ಲ. ಎಲ್ಲಿ ತನಕ ಯೋಚಿಸಿ ಅದಕ್ಕೊಂದು ಮತ್ತೊಂದು ತುದಿ ಇದ್ದೇ ಇದೆ. ತುದಿಯನ್ನು ಮರ್ತದ್ರಿಂದ ಇಲ್ಲ ಅಂತ ಹೇಳಬೇಕಷ್ಟೇ ಹೊರತು ತುದಿ ಅನ್ನೋದು ಪ್ರತಿಯೊಂದಕ್ಕೂ ಮತ್ತೆ ಅದರ ಹಿಂದೆ ಮತ್ತದರ ಹಿಂದೆ ಮತ್ತದರ ಹಿಂದೆ ಹೋಗ್ತಾನೆ ಇರುತ್ತೆ. ಹಾಗಾಗಿ ಎಂಡ್ಲೆಸ್ ಅದು. ವಸ್ತು ಇಲ್ಲ ಅಂತ ಹೇಳಿಕ್ ಬರುದಿಲ್ಲ. ವಸ್ತುವಿಗೆ ನಾವು ಕಂಡ ಆಕೃತಿ ಇರ್ಲಿಲ್ಲ ಅಷ್ಟೇ. ಆದ್ರಿಂದಾಗಿ ಮೊತ್ತ ಮೊದಲಿಗೆ ಸೃಷ್ಟಿ ಮಾಡಬೇಕಾದಂತಹ ಚತುರ್ಮುಖನಿಗೆ ಸೃಷ್ಟಿಯನ್ನ ಕೊಟ್ಟೆ, ನನ್ನ ನಾಭಿಕಮಲದಿಂದಲೇ ಆತನನ್ನ ಹೆತ್ತು ಕೊಟ್ಟೆ. ಸವೈಯತಾ ಮಹಾದೇವೋ ಮಮ ವೀರ್ಯೋಪಬೃಂಹಿತ ಮೇನೆ ಕಲ್ಪಮಿವಾತ್ಮಾನಂ ಉದ್ಯತ ಸರ್ ಸರ್ಗಕರ್ಮಣಿ. ಹಾಗಾಗಿ ಆ ಚತುರ್ಮುಖ ನಾಲ್ಕೂ ತಲೆಗಳನ್ನೆಲ್ಲ ಗಿರ್ರಂತ ತಿರುಗಿಸಿದಂತೆ. ಏನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ ಅವನಿಗೆ. ಅದಕ್ಕೆ ಹೇಳ್ದೆ, ನಿನ್ ಕೆಲಸ ಏನು ಅಂತ ನಾನು ಅದರ ಡೆಮೋ ಕ್ಲಾಸ್ ತೋರಿಸ್ತೇನೆ ಅಂತ ಹೇಳಿ ಒಂದ್ಸರ್ತಿ ಏನೇನ್ ಮಾಡ್ಬೇಕು ಅಂತ ಅವನ ಮುಂದೆ ಮಮ ವೀರ್ಯೋಪಬೃಂಹಿತ, ನಾನು ಅವನೊಳಗೆ ನಿಂತು ಚಟುವಟಿಕೆಯನ್ನ ಕೊಡಿಸಿ ಪ್ರೇರಣೆ ಮಾಡಿ ಹೇಗೆ ಸೃಷ್ಟಿಯನ್ನ ನಡೆಸ್ಬೇಕು ಅನ್ನೋದನ್ನ. ಆದ್ರೆ ಆ ಅವನಿಗೆ ಚೂರು ಬೇಜಾರಾಯ್ತು, ಅಯ್ಯೋ ನಾನು ಬಂದು ಕೂಡ ನನಗೇನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ವಲ್ಲ. ಮೇನೆ ಅಕಲ್ಪಮಿವ ಆತ್ಮಾನಂ, ಆತ್ಮಾನಂ ಅಕಲ್ಪಂ, ಅಯ್ಯೋ ನಾನು ಅಸಮರ್ಥ, ಕ್ಲುಪು ಸಾಮರ್ಥ್ಯ ಅಂತ ಧಾತು, ಅಕಲ್ಪ ಅಂದ್ರೆ ಅಸಮರ್ಥ. ನಮ್ಮ ಕಲ್ಪನೆ ಅನ್ನೋ ಶಬ್ದ ಕನ್ನಡದ ಶೇ ಅರ್ಥದ ಹಿನ್ನೆಲೆಯಲ್ಲಿ ಹೋದ್ರೆ ಇಲ್ಲದೆ ಇರುವುದನ್ನು ಯೋಚಿಸುವುದಕ್ಕೆ ಕಲ್ಪನೆ ಅಂತ ಹೇಳುದು. ಆದ್ರೆ ಸಂಸ್ಕೃತದಲ್ಲಿ ತಂತ್ರಗ್ರಂಥಗಳಲ್ಲಿ ಪೂಜೆಯಲ್ಲಿ ನಾವು ಕಲ್ಪನೆ ಮಾಡುವುದು ಅಂದ್ರೆ ಇಲ್ಲದ್ದನ್ನ ಕಲ್ಪನೆ ಮಾಡುವುದಲ್ಲ.
ಪ್ರತಿಮೆಯನ್ನ ನಾವು ತಂದಿರಿಸಿದೆವು ಅಂತಂದ್ರೆ ಆ ಪ್ರತಿಮೆಯಲ್ಲಿ ಅದೇ ಆಕೃತಿಯ ಒಂದು ದೇವತಾ ಶಕ್ತಿ ಇರುತ್ತೆ. ನಾವು ಯಾವ ಆಕೃತಿ ಕೊಟ್ಟೆವೋ ಆ ಲಕ್ಷಣದ ಒಂದು ದೇವತಾ ಶಕ್ತಿ ಅಲ್ಲಿರುತ್ತೆ. ಅದಕ್ಕೆ ಮಂತ್ರವನ್ನ ಜೋಡಿಸಿ, ತಂತ್ರವನ್ನ ಸೇರಿಸಿ, ಅದಕ್ಕೆ ಸಂಬಂಧಪಟ್ಟ ನಿವೇದನೆಗಳನ್ನ ಯಾವಾಗ ನಾವು ಅನುಷ್ಠಾನ ಮಾಡ್ತೇವೋ ಅದು ಜಾಗೃತವಾಗುತ್ತೆ. ವಸ್ತುತಃ ಅತ್ಯಂತ ಅದ್ಭುತವಾದ ಪ್ರಕ್ರಿಯೆ ಕಲ್ಪನೆ ಅಂದ್ರೆ. ಕಲ್ಪನೆ ಅಂದ್ರೆ ಕೃಪು ಸಾಮರ್ಥ್ಯ, ಈ ಸಮರ್ ಸಮ್ಯಗ್ ಅರ್ಥ, ನಿಜವಾದ ಅರ್ಥ ಅಲ್ಲಿ ಏನಿದೆ ಅದನ್ನ ನೆನಪಿಸಿಕೊಂಡು ಎಚ್ಚರಿಸಿಕೊಂಡು ಅದನ್ನ ಪ್ರತಿಷ್ಠಾಪನೆ ಮಾಡುವಾಗ ಇರುವುದನ್ನ ಇದೆ ಅಂತ ಧೈರ್ಯದಿಂದ ನಂಬುವುದು. ಒಬ್ಬನಲ್ಲಿ ಸಾಮರ್ಥ್ಯ ಇರುತ್ತೆ, ನಾವು ಇದೆ ಅಂತ ನಂಬುವ ತನಕವು ಅವನ ಆ ಕೆಲಸ ಮಾಡ್ಲಿಕ್ಕೆ ಹಿಂಜರಿತಾ ಇರ್ತಾನೆ. ಏ ನನ್ನ ಹತ್ರ ಆಗಲ್ಲಪ್ಪ, ನಾನು ಎಲ್ಲಾದ್ರೂ ಬಿದ್ರೆ ಗಿದ್ರೆ ಏನ, ಅವನು ಹೇಳ್ತಾನೆ ಇಲ್ಲಪ್ಪ ನಿನ್ನ ಹತ್ರ ಆಗತ್ತೆ, ಮಾಡು ಮಾಡು ಮಾಡು. ಯಾವಾಗ ಅವನಿಗೆ ತುಂಬಾ ಪ್ರಚೋದನೆ ಕೊಟ್ಟು ನಿನ್ನಿಂದ ಆಗತ್ತೆ ಅನ್ನೋ ಭರವಸೆ ತುಂಬ್ತಾರೋ ಆಗ ಅವನಿಗೆ ಕೆಲಸ ಸಾಧ್ಯ ಆಗುತ್ತೆ. ಆಗ ಸಮರ್ಥ ಅಂತ ನಾವು ಹೇಳ್ತೇವೆ. ಸಮರ್ಥ ಅಂದ್ರೆ ಇಲ್ಲದೆ ಇರುವ ಶಕ್ತಿಯನ್ನು ಅವನಿಗೆ ಕೊಟ್ಟು ಮಾಡಿದ್ದಲ್ಲ, ಇದ್ದ ಶಕ್ತಿ ಮರೆತದ್ದನ್ನ ನೆನಪಿಸ್ಲಿಕ್ಕೆ ಹೇಗೆ ಜಾಂಬವಂತ ಹನುಮಂತನಿಗೆ ನೆನಪಿಸಿದನೋ ಹಾಗೆ ಇರುವ ಸಾಮರ್ಥ್ಯವನ್ನು ನೆನಪಿಸುವುದೇ ಅವರ ಸಮರ್ಥ ಸಮರ್ಥನೆಯನ್ನ ಸಂ ಸಮ್ಯಗ್ ಅರ್ಥವನ್ನ ಮುಂದುವರಿಸುವುದು. ಹಾಗೆ ತಾನು ಅಸಮರ್ಥ ಅಂತ ಸರ್ಗಕರ್ಮಣಿ ಉದ್ಯತಃ ಅಕಲ್ಪಂ, ಸರ್ಗಕರ್ಮ ಮಾಡ್ಲಿಕ್ಕೆ ನಾನು ಅಕಲ್ಪ ಅಂತ ಭಾವಿಸಿ ಯಾವಾಗ ಕೈ ಚೆಲ್ಲಿದ್ನೋ ಆಗ ಭಗವಂತ ತಾನೇ ವೀರ್ಯೋಪಬೃಂಹಿತ ಅವನೊಳಗೆ ನಿಂತು ಆ ಚಟುವಟಿಕೆಯನ್ನ ಮಾಡಿಸಿ ನಿನಗಾಗತ್ತೆ, ನಿನ್ನಲ್ಲಿ ಆ ಸಾಮರ್ಥ್ಯ ಇದೆ ಅಂತ ತೋರಿಸಿದ. ಅಥಮೇಭಿ ಅಭಿಹಿತೋ ದೇವಃ ತಪೋತಪ್ಯತ ದಾರುಣಂ ನವ ವಿಶ್ವಸೃಜೋ ಯುಷ್ಮಾನ್ ಏನಾದೌ ಅಸೃಜತ್ ಪ್ರಭು. ಅವನಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಕೈ ಕಟ್ಟಿ ಕೂತಿದ್ದಾಗ ನಾನು ಅವನಿಗೆ ಹೇಳಿದೆ, ಮೇ ಅಭಿಹಿತಃ, ನಾನು ಅವನಿನ್ ಅವನನ್ನು ಎಚ್ಚರಿಸಿದೆ. ಏನು ಅಂತ, ಅತ ತಪಃ, ತಪಸ್ಸು ಮಾಡು ಚೆನ್ನಾಗಿ. ಅಲ್ಲಿ ಆ ಉಪನಿಷತ್ತಿನಲ್ಲಿ ಬರುವಾಗ ಅವನಿಗೆ ಆ ತಪ ಅಂತ ನಾನು ಹೇಳಿದೆ ಅಂತಿದೆ. ತಪ ಅಂದ್ರೆ ಆಲೋಚಿಸು. ತಪ ಅಂದ್ರೆ ನಮ್ಮ ತಲೆಯಲ್ಲಿರುವುದೇನು ಅಂದ್ರೆ ಒಂದು ತಪ ಸಂತಾಪೆ ಅಂತ ಒಂದು ಧಾತು ಇದೆ. ಸಂತಾಪ ಪಡುವುದು ಅಂದ್ರೆ ದೇಹಕ್ಕೆ ದಂಡನೆ ಮಾಡಿಕೊಳ್ಳುವುದು, ಕಷ್ಟ ಪಡುವುದು. ಹೌದು, ಅದು ಒಂದು ತಾಪ ಅನ್ನುವ ಅರ್ಥದಲ್ಲಿ ತಪ ಇದೆ. ಆದ್ರೆ ಅದಕ್ಕಿಂತಲೂ ಮುಖ್ಯವಾದ ಅರ್ಥ ತಪ ಆಲೋಚನೆ, ಸರಿಯಾಗಿ ಆಲೋಚಿಸಿ ಕೆಲಸ ಮಾಡುವಂಥದ್ದು. ನೀನ್ ಆಲೋಚಿಸು, ನಿನ್ಗೆ ಪ್ರಶ್ನೆ ಬಂತ ನಾನು ಯಾಕೆ ಬಂದೆ ಎನ್ನುವುದನ್ನ ಅಲ್ಲೇ ಹುಡುಕು, ಉತ್ತರ ಸಿಗುತ್ತೆ ನಿನಗೆ. ನೀನು ಪತ ಆಗಬೇಡ, ತಪ ಆಗು. ಪತ ಅಂದ್ರೆ ಬಿದ್ದು ಹೋಗುದು, ಏನ್ ಮಾಡುದು ಅಂತ ತಲೆ ತುರಿಸ್ಕೊಂಡೇ ಹಾಳು ಮಾಡ್ಕೊಳ್ತಾ ಹೋಗುದು. ಆಹಾ, ತುರಿಸಿದ್ರೆ ಉತ್ತರ ಸಿಗಲ್ಲ. ಆಲೋಚಿಸು, ಬುದ್ಧಿ ಕೊಟ್ಟಿದ್ದಾನಲ್ವಾ, ಎಲ್ಲಿ ಬುದ್ಧಿಯಲ್ಲಿ ಪ್ರಶ್ನೆ ಬಂತೋ ಯಾಕೆ ಹೀಗ್ ಮಾಡ್ಬೇಕು ಅಂತ ಅದೇ ಬುದ್ಧಿಗೆ ಹುಡುಕು, ಅಲ್ಲೇ ಉತ್ತರ ಇರುತ್ತೆ ನಾನು ಏನ್ ಮಾಡ್ಬೇಕು ಅಂತ. ಏನ್ ಮಾಡ್ಬೇಕು ಅಂತ ನೀನು ಹುಡುಕು ಅಂತ ತೀವ್ರವಾಗಿ ಆತನನ್ನು ಎಚ್ಚರಿಸಿದ್ನೋ ಆಗ ಅತಪ್ಯತ ದಾರುಣಂ ತಪಃ, ದಾರುಣಂ ಬಹಳ ತೀವ್ರವಾಗಿ ಆಲೋಚಿಸ್ಲಿಕ್ಕೆ ಶುರು ಮಾಡಿದ, ಪ್ರತಿಯೊಂದನ್ನು ಕುತೂಹಲದಿಂದ ಗಮನಿಸ್ಲಿಕ್ಕೆ ಶುರು ಮಾಡಿದ. ಆಗ ನವ ವಿಶ್ವಸೃಜೋ ವಿಶ್ವಾನ್, ಆಗಲೇ ಚತುರ್ಮುಖ ನವ ಒಂಬತ್ತು ಜನ ಪ್ರಜಾಪತಿಗಳನ್ನ ಮುಂದೆ ಸೃಷ್ಟಿ ಮಾಡುವುದಕ್ಕೆ ಬೇಕಿರುವ ಮಹಾ ತಪಸ್ವಿಗಳನ್ನ ಏನಾದವು ಅಸೃಜತ್. ಆಗ ಪ್ರಭು ಅಂದ್ರೆ ಸಮರ್ಥ ಅಂತ ಮತ್ತೆ ಅರ್ಥ. ಪ್ರಭು ಅಂದ್ರೆ ಸಮರ್ಥ. ಸಮರ್ಥನಾದ ಯಾವಾಗ ತನ್ನಲ್ಲಿ ಎಲ್ಲಿ ಸಾಮರ್ಥ್ಯ ಮಿಸ್ ಆಯಿತು, ಯಾವ ವಿಷಯದಲ್ಲಿ ನಾನು ಸೋತೆ, ಯಾವ ಕೆಲಸವನ್ನು ಮಾಡುವಾಗ ನಾನು ಕೈ ಚೆಲ್ಲಿದೆ ಅನ್ನೋದನ್ನು ಹುಡುಕಿದ್ರೆ ಪ್ರತಿಯೊಬ್ಬನಿಗೂ ಅವನ ಜೀವನದಲ್ಲಿ ಬಿದ್ದ ಜಾಗವನ್ನು ನೋಡ್ಬೇಕು ಹೊರತು, ಸಾರಿ ತಪ್ಪು ಹೇಳಿದೆ, ಎಡವಿದ ಜಾಗವನ್ನು ನೋಡ್ಬೇಕು ಹೊರತು ಬಿದ್ದ ಜಾಗವನ್ನು ನೋಡುವುದಲ್ಲ. ಎಡವಿದ್ರೆ ಬೀಳುದು ಅಲ್ಲಿ, ಅಲ್ಲೋಗಿ ಹುಡುಕುದು ಯಾಕೆ ಬಿದ್ದೆ ಅಂತ ಯಾವತ್ತಿಗೂ ಗೊತ್ತಾಗಲ್ಲ. ಎಡವಿದ್ದೆಲ್ಲಿ ಅಲ್ಲಿ ನೋಡಿದ್ರೆ ಉತ್ತರ ಸಿಗುತ್ತೆ. ನೀನ್ ಎಲ್ಲಿ ಎಡವಿದೆ ಅನ್ನೋದನ್ನು ಯೋಚನೆ ಮಾಡು ಅಂತ ಹೇಳ್ದ. ಆಗ ಅವನಿಗೆ ಗೊತ್ತಾಯ್ತು ತನ್ನ ಜೀವನದ ಮುಖ್ಯ ಉದ್ದೇಶವೇ ಸೃಷ್ಟಿ ಕಾರ್ಯ, ನಾನು ಅದನ್ನ ಮಾಡ್ಲಿಕ್ಕೋಸ್ಕರನೇ ನನ್ನ ಅವತಾರ ಅಥವಾ ನಾನು ಇಳಿದು ಬಂದದ್ದು ಅಂತ ಗೊತ್ತಾಯ್ತು. ಗೊತ್ತಾಗಿ ಆ ಕಾರ್ಯದಲ್ಲಿ ಮುಂದುವರೆದ ಅನ್ನುವಲ್ಲಿಗೆ ಐವತ್ತನೆಯ ಶ್ಲೋಕದ ಇವತ್ತಿನ ಆ ಅಂಶವನ್ನ ನಾವು ಗಮನಿಸಿದೆವು. ಮತ್ತೆ ಇನ್ನೊಂದು ನಾಲ್ಕೈದು ಶ್ಲೋಕ ಇದೆ, ಅದನ್ನ ನಾಳೆ ನೋಡಿ ಮತ್ತೆ ಮುಂದಿನ ಅಧ್ಯಾಯಕ್ಕೆ ಹೋಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ನಿನ್ನೆದ್ದು ಹೇಳಲಿಕ್ಕಿದೆಯಾ ಮಕ್ಕಳ? ಹ್ಮ್ ಹಾ ಹೇಳಿ.
विद्युपर्वते विद्यमाने अघवर्षणे अघवर्षणतीर्थे तस्य स्तोत्रं श्रुत्वा भगव
ಹ್ಮ್ ಅಘಮರ್ಷಣಂ ನಾಮ ಕಿಂ? ಕಿಂ ತತ್ ಅಘಮರ್ಷಣಂ ಕಿಂ?
अघ
ಪ್ರಸಾದಂ ವಾ ಭೋಜನಂ ವಾ
तीर्थ
ತೀರ್ಥಂ? ಹಾ, ಸಮೀಚೀನಂ. ಹ್ಮ್
भगवन्तः प्रकटितवान्
ಭಗವಾನ್
प्रकटितवान्।
ಹ್ಮ್
दक्षप्रजापतिः आनन्दम् उत्साहित्य
ಕಿಂ ಕಿಂ ಪ್ರಕಟಿತವಾನ್?
भगवत् भगव भगवान्
ಸ್ವಾತ್ಮಾನಂ. ಭಗವಾನ್ ಪ್ರಕಟಿತವಾನ್ ಅಂದ್ರೆ ಭಗವಂತ ಪ್ರಕಟಗೊಂಡ ಅಂತ ಅರ್ಥ ಆಗುದಿಲ್ಲ. ಭಗವಾನ್ ಪ್ರಕಟಿತವಾನ್ ಅಂದ್ರೆ ಭಗವಂತ ಪ್ರಕಟಿಸಿದ ಅಂತ ಆಗುತ್ತೆ. ಆಗ ಪ್ರಶ್ನೆ ಬರುತ್ತೆ, ಏನನ್ನು? ಸ್ವಾತ್ಮಾನಂ. ತಪ್ಪು ಮಾಡಿದ್ಮೇಲೆ ಅದನ್ನೇ ಸರಿ ಮಾಡ್ಬೇಕು. ಹಾ ಸರಿ.
दक्षप्रजापतिः आनन्दम् उत्साहित्य भगवन्तः चरणे साष्टाङ्ग नमस्कारं कुर्मः।
ಹ್ಮ್ ಹ್ಮ್ ಇನ್ನೊಮ್ಮೆ ಹೇಳಿ, ಏನು ವಾಕ್ಯ?
ಇನ್ನೊಮ್ಮೆ ಇನ್ನೊಮ್ಮೆ ಓದು.
ದಕ್ಷ ಪ್ರಜಾಪತಿಃ ಆನಂದಂ ಉತ್ಸಾಹಿತ್ಯ ಭಗವತಃ ಭಗವತಃ ಚರಣೆ ಸಾಷ್ಟಾಂಗ ನಮಸ್ಕಾರಂ.
ಹ್ಮ್ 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 ಭಗವತ್ ಚರಣಿ ಒಟ್ಟಿಗೆ ಮಾಡು, ಅದನ್ನ ಬೇರೆ ಬೇರೆ ಮಾಡ್ಬೇಡ. ಕರೆಕ್ಟ್. ತಪ್ಪಾದ್ರೆ ಒಳ್ಳೇದಮ್ಮ, ತಪ್ಪಾದ್ರೆ ನಮ್ಗೆ ತಪ್ಪಾಯ್ತು ಅಂತ ಗೊತ್ತಾಗಿ ತಿದ್ಕೊಳ್ಳಿಕ್ಕಾಗುತ್ತೆ. ತಪ್ಪೇನು ಅಂತಾನೆ ಗೊತ್ತಾಗದಿದ್ರೆ ಕೊನೆವರೆಗೂ ತಪ್ಪೇ ಮಾಡ್ತಿರ್ತೇವೆ. ಹ್ಮ್ ತಪ್ಪು ಅನ್ನೋದು ಬೆಳವಣಿಗೆಯ ಲಕ್ಷಣ, ಅದು ನಮ್ಮ ಗುರುತು. ಹ್ಮ್ ಹ್ಮ್ ಅದು ಹೇಗಂದ್ರೆ, ಒಬ್ಬ ಆ ದಾರಿಯಲ್ಲಿ ಬರುವಾಗ ಒಂದು ಬಾಳೆಹಣ್ಣಿನ ಸಿಪ್ಪೆ ಕಾಣಿಸ್ತಂತೆ, ಅಂದ್ರೆ ಕಾಣಿಸ್ಲಿಲ್ಲ, ಜಾರಿ ಬಿದ್ದ. ಮರು ದಿವಸ ಕಾಣಿಸ್ತು, ಅಯ್ಯೋ ಮತ್ತೆ ಬೀಳ್ಬೇಕಲ್ವಾ ಅಂತ ಕಾಲಿಟ್ಟು ಬಿದ್ದ ಅಂತೆ. ಒಂದ್ ಒಂದನೇ ತಪ್ಪು ಅದು ಗುಣ, ಒಂದನೇ ತಪ್ಪು ಅದು ಗುಣ, ಎರಡನೇ ತಪ್ಪು ಅದು ದೋಷ. ಅಲ್ಲೇ ಅದೇ ತಪ್ಪು ಮಾಡ್ಬಾರ್ದು, ನಾಳೆ ಹೊಸ ತಪ್ಪು ಮಾಡ್ಬೇಕು, ಹೊಸ ಕಡೆ ಜಾರಿ ಬೀಳ್ಬೇಕು. ಹ್ಮ್ ಹ್ಮ್ ಹಾ ಹೇಳಿ ಪುಟ,
ಭಗವ ಭಗವನ್
ಅಲ್ಲಿ ಏನ್ ಬರ್ದಿದೆ ಅದನ್ನು ಓದು, ತಿದ್ದೋಣ.
ಭಗವಂತ ಉವಾಚ.
ಭಗವಾನ್ ಉವಾಚ.
ಭಗವಾನ್ ಉವಾಚ ದಕ್ಷ ಪ್ರಜಾಪತಿ ತವ ತಪಃ ಸಿದ್ಧಂ ಅಭವತ್ ಇತಿ ಉಕ್ತವಾನ್.
ಹ್ಮ್ ಹ್ಮ್ ಹ್ಮ್
ದಕ್ಷ ಪ್ರಜಾಪತಿ ವಿಶ್ವಸ್ಯ ವೃದ್ಧೈಃ ತಪ ಆಚರಿತವಾನ್. ತಸ್ಮಾತ್ ಅಹಂ
ಏನರ್ಥ ಅದಕ್ಕೆ? ವೃಷ ವಿಶ್ವಸ್ಯ ವೃದ್ಧೈ ಅಂದ್ರೆ ವೃದ್ಧಯ್ಯ,
ಅವನು ಹಾ ವೃದ್ಧೈ
ಹ ವೃದ್ಧೈ ಬೇರೆ, ವೃದ್ಧೈ ಬೇರೆ.
ವೃದ್ಧೈಃ
ವೃದ್ಧೈ
ವೃದ್ಧೈಃ
ವೃದ್ಧಿಗಾಗಿ. ಹ್ಮ್ ಸರಿ.
ತಸ್ಮಾತ್ ಅಹಂ ತ್ವಯಿ ಪ್ರಸನ್ನಃ.
ಹ್ಮ್ ಇತಿ ಉವಾಚ, ಅಲ್ಲಿ ಮುಗೀತು. ಇರ್ಲಿ, ಸರಿ ಇದೆ. ಒಟ್ಟು ತಾತ್ಪರ್ಯ ಅದೇ ತಾನೇ. ಅವನ ಭಾವ ಇದ್ದದ್ದು ಸೃಷ್ಟಿಗಾಗಿ ನಿನ್ನನ್ನ ಪ್ರಾರ್ಥಿಸ್ತೇನೆ ಅಂತ ಕೇಳಿದ್ದಕ್ಕೆ ಅವ್ನು ಕೇಳಲಿಕ್ಕೆ ಆಗ್ಲಿಲ್ಲ ಅವನಿಗೆ. ಆವಾಗ ಅವನೇ ಹೇಳ್ದ, ನೀನ್ ಯಾಕೆ ಸೃಷ್ಟಿ ಮಾಡ್, ಏನು ಯೋಚನೆ ಇಟ್ಕೊಂಡು ಸೃಷ್ಟಿ ಮಾಡಿದ್ಯೋ ಅಥವಾ ಪ್ರಾರ್ಥನೆ ಮಾಡಿದ್ಯೋ ಅದನ್ನ ನಾನು ನಡೆಸ್ಕೊಡ್ತೇನೆ ಅಂತ ಆ ಮಾತು ಮುಂದುವರಿಯುತ್ತೆ. ಮತ್ತೆ ಅದಕ್ಕೆ ಬೇಕಿರುವ, ಸೃಷ್ಟಿಗೆ ಬೇಕಿರುವ ಅನುಕೂಲಕ್ಕೆ ಏನ್ ಮಾಡ್ಬೇಕು ನೀನು ಅಂತ ಮುಂದೆ ಹೇಳ್ತಾನೆ. ಅದನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾಯಕಸ್ವಿನೋ ಮನಸ್ವಿನೋ ಮಂತ್ರವಿದಸ್ತು ಮಂಗಲಾಃ. ಕ್ಷೇಮಂ ನ ವಿಂದಂತಿ ವಿನಯದರ್ಪಣಂ ತಸ್ಮೈ ಸುಭದ್ರಸ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ದುಃಖಭಾಗ್ ಭವೇತ್. ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವಃ. ಸದ್ಭಾವನಾ ಪ್ರಾಣಭೃತಾಂ ಭೂಯಾದ್ ವಿಶ್ವಸ್ಯ ಮಂಗಲಂ. ಶ್ರೀ ಹರಿಪ್ರಿಯತಾ.